ಬೇಲೂರು ತಾಲೂಕಿನ ಚಿಕ್ಕಬಿಕ್ಕೋಡು ಗ್ರಾಮದ ರಸ್ತೆ ಕಾಮಗಾರಿ ಕುರಿತು ಸುಳ್ಳು ಆರೋಪಕ್ಕೆ ಗ್ರಾಮಸ್ಥರು ತಿರುಗೇಟು ನೀಡಿದ್ದಾರೆ. ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಯಾವುದೇ ರಸ್ತೆ ಅಭಿವೃದ್ಧಿ ಆಗದೆ ಹಾಗೂ ಇನ್ನಿತರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ನಮ್ಮ ಗ್ರಾಮ ಕುಂಠಿತವಾಗಿತ್ತು. ಆದರೆ ಈಗ ಶಾಸಕ ಎಚ್ ಕೆ ಸುರೇಶ್ ಅವರು ಅನುದಾನವನ್ನು ಬಿಡುಗಡೆ ಮಾಡಿ ಚುನಾವಣೆ ಪೂರ್ವದಲ್ಲಿ ಹೇಳಿದ ಮಾತನ್ನ ಉಳಿಸಿಕೊಂಡಿದ್ದಾರೆ. ಆದರೆ ಇಲ್ಲಿ ಕೆಲವರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಜನರನ್ನ ಸುಳ್ಳು ಮಾಹಿತಿ ನೀಡುವ ಮೂಲಕ ರಸ್ತೆ ವಿಚಾರದಲ್ಲಿ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ರಸ್ತೆ ಕಾಮಗಾರಿ ಕುರಿತಾಗಿ ಕೆಲವು ಕಾಂಗ್ರೆಸ್ ಮುಖಂಡರು ಮಾಡಿರುವ ಆರೋಪಗಳು ಸುಳ್ಳು ಹಾಗೂ ರಾಜಕೀಯ ಪ್ರೇರಿತವಾಗಿದೆ. ಈ ಭಾಗದ ವೃದ್ಧರು ಹಾಗೂ ಮಕ್ಕಳಿಗೆ, ವಾಹನ ಸವಾರರಿಗೆ ಸಂಚರಿಸಲು ತುಂಬಾ ತೊಂದರೆ ಆಗತ್ತು. ಇದನ್ನ ಮನಗಂಡು ಶಾಸಕರು ಉತ್ತಮ ರಸ್ತೆ ಮಾಡಿಕೊಟ್ಟಿದ್ದಾರೆ. ಕೆಲವರು ಇದರ ಬಗ್ಗೆ ಯಾವುದೇ ಮಾಹಿತಿಯನ್ನ ನೀಡುವ ಸಂದರ್ಭದಲ್ಲಿ ಗ್ರಾಮಸ್ಥರನ್ನ ವಿಚಾರಿಸಿ ಅದರ ಬಗ್ಗೆ ಪ್ರಚಾರ ಮಾಡಬೇಕು. ಆದರೆ ವೈಯಕ್ತಿಕ ವಿಷಯಕ್ಕೆ ಗ್ರಾಮದ ಅಭಿವೃದ್ಧಿಗೆ ರಾಜಕೀಯ ತರುವುದು ಸರಿಯಲ್ಲ. ಈ ಭಾಗದಲ್ಲಿ ಆನೆಗಳ ಕಾಟ ಹೆಚ್ಚಿದ್ದು, ಈ ಭಾಗದಲ್ಲಿ ಇರುವವರು ಕೂಲಿ ಕಾರ್ಮಿಕರು ಆಗಿರೋದ್ರಿಂದ ಜೀವ ಕೈಯಲ್ಲಿಡಿದು ಓಡಾಡುವ ಪರಿಸ್ಥಿತಿ ಉಂಟಾಗಿದೆ. ಇದರ ಸಮಸ್ಯೆ ಬಗೆಹರಿಸಿ ಸುಮ್ಮನೆ ನಿಮ್ಮ ಹೆಸರನ್ನ ಪ್ರಚಾರ ಪಡಿಸಲು ನಮ್ಮ ಗ್ರಾಮದ ಹೆಸರನ್ನ ಬಳಸಿಕೊಳ್ಬೇಡಿ ಅಂತ ಕಾಂಗ್ರೆಸ್ ಮುಖಂಡರಿಗೆ ಎಚ್ಚರಿಕೆ ನೀಡಿದರು.
ಸಿಮೆಂಟ್ ರೋಡ್ ಐತೆ ನಮ್ಮೂರಿಗೆ, ಈಗ ನೀಟಾಗಿ ಚೆನ್ನಾಗಿ ಹಾಕಿದ್ದಾರೆ, ಮಾಡಿದ್ದಾರೆ.
ಚೆನ್ನಾಗಿ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿವರೆಗೆ ಯಾರು ಎಮ್ ಎಲ್ ಎಗಳಾಗಲಿ ಯಾರು ಆಗಲಿ ತಿರುಗಿ ನೋಡಿರಲ್ಲ. ಹುಲ್ಲಳ್ಳಿ ಸುರೇಶ್ ಅಣ್ಣ ಒಂದು ಗ್ರಾಂಟ್ ಹಾಕಿ ಕೊಟ್ಟಾರೆ, ನೀಟಾಗಿ ಮಾಡಿಸಿದ್ದಾರೆ. ಒಂದು ಬಾಕ್ಸ್ ಸಿಲಿಂಡರ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಗ್ರಾಮವಾಸಿಗಳಿಗೆ. ಕಳಪೆ ಕಾಳು ಮರಿ ಯಾರು ಮಾಡಿಲ್ಲ.
ಅದು ಅಲ್ಲಿ ಎಕ್ಸ್ಟ್ರಾ ಹಾಕಿರೋದು, ಅಲ್ಲಿ
ಅದು ಎಷ್ಟ
ಅಲ್ಲಿ ಅದೇ ಆ ಕಡೆ ಎಷ್ಟ ಹಾಕಿರೋದು.
ಎಕ್ಸ್ಟ್ರಾ ಹಾಕಿರೋದು.
ಅದು ಎಷ್ಟ ಅವ್ರ ಸ್ವಂತ ಸಹಾಯದಿಂದ ಹಾಕಿರೋದು, ಅದು ಪ್ರೀತಿ ಪ್ರೀತಿಯಿಂದ ಹಾಕಿಕೊಟ್ಟಿರೋದು.
ಅವ್ರು ಪ್ರೀತಿಯಿಂದ ಹಾಕಿರೋದು.
ಅದು ನೀರಾವರಿ ಅಲ್ಲಿ ಗ್ರಾಮಸ್ಥ ನೀರು ಕುಡಿಯೋ ಬೋರಲ್ ಬಡ್ಡಿಗೆ ಹಾಕಿರೋದು ಅದು. ಅದು ಬಿಡಿ
ಅವ್ರು ಪೂರ್ತಿ ಆಗಿತ್ತು, ಎಕ್ಸ್ಟ್ರಾ ಕೊಡ್ಬೇಕು ಹಾಕಿರೋದು.
ಅಲ್ಲಿ ಗೊಚ್ಚ ಆಗಿತ್ತು, ಆಗಿತ್ತು ಸ್ವಲ್ಪ ಅಲ್ಲಿ ಅವ್ರ ಸ್ವಂತ ದುಡ್ಡಲ್ಲಿ ಸ್ವಂತ
ಅಲ್ಲಿ
ಹಾ, ಆ ಥರ ಹಾಕಿರೋದು.
ಹಾಕಿರೋದು.
ಹಾಕಿರೋದು ಅದು ಪ್ರೀತಿ ವಿಶ್ವಾಸದಲ್ಲಿ ಕಾಂಟ್ರಾಕ್ಟರ್ ಹಾಕಿರೋದು ಅದು.
ಒಂದ್ ಸ್ವಲ್ಪ ಹಾಕಿಕೊಡಿ ಅನ್ನೋದಕ್ಕೆ ಅವ್ರು ಹಾಕಿಕೊಟ್ಟಿದ್ದಾರೆ.
ಈಗ ಬಾಕ್ಸ್ ಚಿರಂಡಿ ಹಾಕಿಸ್ಕೊಡ್ತೀವಿ ಅಂದರೆ ಈ ಒಳ್ಳೆ ತಂದಲ್ಲಿ ಎಮ್ ಎಲ್ ಎಗಳು ಬಂದು ನೋಡ್ಕೆ ಒಯ್ದಾರೆ, ರಾಮ ಮಂದಿರ ಒಂದು ಮಾಡಿಸ್ಕೊಡ್ತಾರೆ ಅಂತ ಹೇಳಿ ಒಯ್ದಾರೆ, ಹೇಳಿದ್ದಾರೆ ಹೇಳಿದ್ದಾರೆ.
ಆ, ಇದು ರಾಮೇಂದ್ರ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರೆ ಅವ್ರು.
ಆದರೆ ಅವರಿಂದ ನಮಗೆ ಕೆಲಸ ಐತೆ, ಸುಳ್ಳು ಯಾಕೆ ಕೇಳೋದು. ಅಷ್ಟು ಬಿಟ್ರೆ ಇನ್ನೊಂದು ಸೋಲಾರ್ ಲೈಟ್ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ, ಸೋಲಾರ್ ಲೈಟ್ ಹಾಕಿಸ್ಕೊಡ್ಲಿ. ಆಮೇಲೆ ಆಮೇಲೆ ಒಂದು ಕೆರೆ ಕೋಡಿ ಒಂದು ಸ್ವಲ್ಪ ಇದಾಗಿದ್ದಾವೆ, ಆ ಕೋಡಿಗಳೆಲ್ಲ ಒಂದು ಸ್ವಲ್ಪ ದಾರ ಮಾಡಿಕೊಡ್ಬೇಕು.
ನೇರ ಮಾಡ್ಕೊಡ್ಬೇಕು, ನೇರ ಮಾಡ್ಕೊಡ್ಬೇಕು.
ಕೆರೆ ಕೋಡಿ ಅಂದರೆ ರಾಜಕೀಯ ಅಂತೂ ಯಾರು ಮಾಡೋಕೆ ಹೋಗೋದು ಬೇಡ ಇಲ್ಲಿ.
ಹೌದು,
ಈಗ ಅವ್ರ ಪಾರ ಇವ್ರ ಪಾರ ನಾವು ಯಾರು ಕೇಳ್ತಾ ಇಲ್ಲ, ಹೋಗಿಲ್ಲ, ಯಾರ ತಲನೂ ಇಸ್ಕೊಂಡು ತಿನ್ನಕ್ಕೆ ಹೋಗಿಲ್ಲ.
ಯಾರ ಪರನೇನು ರಾಜಕೀಯ ಮಾಡೋದು ಬೇಡ,
ಅದು ಊರಿಗೆ ಅವ್ರು ಬಂದಾರೆ, ಗೆದ್ದಿದ್ದಾರೆ, ಊರಿಗೆ ಬಂದು ಮಾಡ್ಕೊಡ್ತಿದ್ದಾರೆ. ಅದಕ್ಕೆ ಅದು ಇನ್ನು ನಾವು ರಾಜಕೀಯ ಮಾಡಕ್ಕೆ ಹೋಗೋಣ ಸರ್, ಆಯಿತಾ?
ರಾಜಕೀಯ ಮಾಡಕ್ ಹೋಗೋದು.
ಐತೆ ಸುಳ್ಳು. ಅವು ಆ ಮಾಹಿತಿ ಅವು ಆ ಮಾತಿ ಊರೆಲ್ಲ ಆಗುತ್ತೆ.
ಅವರು ಕೆಲವ್ರು ಹೇಳ್ಬೋದು, ಕೆಲವ್ರು ಹೇಳ್ತಾರೆ ಆ ಮಾತುಕತೆ ಅನ್ನೋದು ಊರೇ ಹಾಳಾಗಿ ಹೋಗ್ಬಿಡುತ್ತೆ, ಅವಾಗ ಹಂಗಾಗ್ಬಿಡುತ್ತೆ.
ಆಮೇಲೆ ಮಾರ ಹಾಂ ಅಷ್ಟೇ ಮಾಡಿ, ಅಷ್ಟೇ, ಒಳ್ಳೇದು ಮಾಡಿ.
ಅದಕ್ಕೆ ಯಾವತ್ತೂ ನೀಟಾಗಿ ಏನಿದೆ ಅಷ್ಟು ಮಾತಾಡ್ತಾ ಇದೀವಿ, ಅದ್ ಲೆಕ್ಕಾಚಾರವಾಗಿ ಅದನ್ನ ವ್ಯವಸ್ಥೆ ಮಾಡಿ ಊರಿಗೆ ಒಂದು ಒಳ್ಳೇದು ಮಾಡಿ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.